ಹಲೋ ವಿವರ್ಸ್, ಇವತ್ತಿನ ರೆಸಿಪಿ ಹಲಸಿನ ಬೀಜದ ಹುಳಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಆಲೂಗಡ್ಡೆ ಬದನೆ ಹುಳಿ ಮಾಡ್ತೀವಲ್ಲ, ಅದೇ ಥರ ತುಂಬ ಟೇಸ್ಟಿಯಾಗಿರುತ್ತೆ ಈ ಹುಳಿ. ಈ ಹಲಸಿನ ಬೀಜದ ಹುಳಿನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ಹಲಸಿನ ಬೀಜನ ಸ್ವಲ್ಪ ಜಜ್ಕೊಳ್ತಾ ಇದ್ದೀನಿ. ಜಜ್ಕೊಂಡು ತೊಳ್ಕೊಳ್ಬೇಕು. ಒಂದೆರಡರಿಂದ ಮೂರು ಸ್ಪೂನಷ್ಟು ಎಣ್ಣೆ. ಸಾಸಿವೆ ಸಿಡಿದ ಮೇಲೆ ಈರುಳ್ಳಿ, ಕರಿಬೇವು, ಒಣಮೆಣಸಿಕಾಯಿ ಹಾಕೊಳ್ತಾ ಇದ್ದೀನಿ. ಹುರ್ಕೊಳ್ಬೇಕು ಚೆನ್ನಾಗಿ ಈರುಳ್ಳಿನ. ಈರುಳ್ಳಿ ಎಣ್ಣೆ ಚೆನ್ನಾಗಿ ಫ್ರೈ ಆಗಿದೆ. ಈಗ ಹಲಸಿನ ಬೀಜ ಹಾಕ್ತಾ ಇದ್ದೀನಿ. ಜೊತೆಗೆ ಟೊಮೊಟೊ ಕೂಡ. ಎಲ್ಲ ಚೆನ್ನಾಗಿಷ್ಟು ಹುರ್ಕೊಳ್ಬೇಕು. ಟೊಮೊಟೊ, ಹಲಸಿನ ಬೀಜ ಎಲ್ಲ ಎಣ್ಣೆಲಿ ಚೆನ್ನಾಗಿ ಇದರ ಹುರ್ಕೊಳ್ಬೇಕು. ಈಗ ಸಾರಿಗೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕ್ತಾ ಇದ್ದೀನಿ. ಹುಳಿಗೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಕೂಡ ಹಾಕಿದ್ದೀನಿ. ಈಗ ಹಲಸಿನ ಬೀಜನ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಹಲಸಿನ ಬೀಜನ ಜಜ್ಜಿ ಹಾಕಿರೋದ್ರಿಂದ ಬೇಗನೆ ಬೇಯಿಕೊಳ್ಳುತ್ತೆ. ಒಂದು ಅರ್ಧ ಭಾಗದಷ್ಟು ಹಲಸಿನ ಬೀಜ ಬೆಂದಿದೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಸಾರಿನ ಪುಡಿ, ಈಗ ಉಪ್ಪು ಖಾರದಲ್ಲಿ ಕೂಡ ಒಂದು ಅರ್ಧ ಭಾಗದಷ್ಟು ಬೇಯಬೇಕು ಹಲಸಿನ ಬೀಜಗಳು. ಒಂದು ಎಂಟತ್ತು ನಿಮಿಷದಿಂದ ಚೆನ್ನಾಗಿ ಕುದ್ದಿದೆ ಹುಳಿ. ಹಲಸಿನ ಬೀಜ ಕೂಡ ಬೆಂದಿದೆ. ಲಾಸ್ಟಲ್ಲಿ ಒಂದೆರಡು ಸ್ಪೂನಷ್ಟು ತೆಂಗಿನ ತುರಿ ಹಾಕ್ತಾಯಿದ್ದೀನಿ. ಅನ್ನ ಮುದ್ದೆ ಜೊತೆ ಕೂಡ ಈ ಹುಳಿ ತುಂಬಾ ಟೇಸ್ಟಿಯಾಗಿರುತ್ತೆ. ವಿಡಿಯೋ ಇಷ್ಟ ಆದರೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.